ಎಲ್ಲ ಪುಸ್ತಕ ಪ್ರೇಮಿಗಳಿಗೆ ನಮಸ್ಕಾರಗಳು. ಚಂದ್ರನೇಕೆ ಶಿವನ ಶಿರದ ಮೇಲೆ ಇದ್ದಾನೆ? ಇದಕ್ಕೆ ಕಾರಣ ಏನು ಗೊತ್ತಾ? ಹಾಗಾದರೆ ತಿಳಿದುಕೊಳ್ಳೋಣ. ಶಿವನ ವಿಗ್ರಹ ಅಥವಾ ಫೋಟೋವನ್ನು ನೋಡಿದಾಗ ನಾವು ಅವನ ತಲೆಯ ಮೇಲೆ ಅರ್ಧಚಂದ್ರನಿರುವುದು ಗಮನಿಸಬಹುದು. ಶಿವನು ಚಂದ್ರನಿಗೆ ತನ್ನ ಶಿರದ ಮೇಲೆ ಜಾಗವನ್ನು ನೀಡಿದ್ದಾನೆ. ಆದರೆ ಅನೇಕರಿಗೆ ಶಿವನ ಚಂದ್ರನಿಗೇಕೆ ಶಿರದ ಮೇಲೆ ಜಾಗ ಕೊಟ್ಟನು ಎಂಬುದು ತಿಳಿದಿಲ್ಲ. ಶಿವನೇಕೆ ಚಂದ್ರನಿಗೆ ತನ್ನ ಶಿರದ ಮೇಲೆ ಜಾಗ ಕೊಟ್ಟನು ಗೊತ್ತೇ? ಶಿವನು ಯಾವುದೇ ಆಡಂಬರದ ಅಲಂಕಾರವನ್ನು ಇಷ್ಟಪಡದ ದೇವರು. ಶಿವನು ತನ್ನ ಕೊರಳಿನಲ್ಲಿ ಹಾವನ್ನು, ಕೈಯಲ್ಲಿ ತ್ರಿಶೂಲವನ್ನು ಹಾಗೂ ಶಿರದಲ್ಲಿ ಚಂದ್ರನನ್ನು ಇಟ್ಟುಕೊಂಡಿರುತ್ತಾನೆ. ಇದೇ ಆತನಿಗೆ ಸರ್ವಾಲಂಕಾರವಾಗಿದೆ. ಶಿವನು ಧರಿಸಿರುವ ಈ ಎಲ್ಲ ಆಭರಣಗಳು ಅದರದೇ ಆದ ಮಹತ್ವವನ್ನು ಮತ್ತು ಅರ್ಥವನ್ನು ಹೊಂದಿದೆ. ಆದರೆ ಆತನ ಶಿರದ ಮೇಲಿರುವ ಅರ್ಧಚಂದ್ರಾಕಾರವು ಕೇವಲ ಆತನಿಗೆ ಆಭರಣ ಮಾತ್ರವಲ್ಲ, ಅದು ಬ್ರಹ್ಮಾಂಡ, ಜೀವನ ಮತ್ತು ಸಮಯಕ್ಕೆ ಸಂಬಂಧಿಸಿದ ಆಧ್ಯಾತ್ಮಿಕ ಮತ್ತು ವೈಜ್ಞಾನಿಕ ವಿಚಾರಗಳನ್ನು ವಿವರಿಸುತ್ತದೆ. ಶಿರದ ಮೇಲೆ ಕಾಲವನ್ನು ಸೂಚಿಸುವ ಅರ್ಧಚಂದ್ರನನ್ನು ಹೊತ್ತಿರುವುದರಿಂದ ಅವನನ್ನು ಮಹಾಕಾಲ ಎಂದು ಕರೆಯಲಾಗುತ್ತದೆ. ಶಿವನು ಸಮಯವನ್ನೇ ಮೀರಿದವನು ಮತ್ತು ಅವನ ಸಮಯವನ್ನು ನಿಯಂತ್ರಿಸುವನಾಗಿದ್ದಾನೆ. ಶಿವನ ಶಿರದ ಮೇಲೆ ಅರ್ಧಚಂದ್ರಾಕಾರವು ಆಳವಾದ ಅರ್ಥವನ್ನು ಹೊಂದಿದೆ. ಇದು ಮತ್ತಷ್ಟು ನಿಗೂಢ ಅರ್ಥವನ್ನು ಕೂಡ ನೀಡುತ್ತದೆ. ಹಾಗೆ ಪೌರಾಣಿಕ ಕಥೆಗಳ ಪ್ರಕಾರ ಚಂದ್ರನಿಗೂ ಸಮುದ್ರ ಮಂಥನಕ್ಕೂ ಇರುವ ಸಂಬಂಧವನ್ನು ಇಲ್ಲಿ ಹೇಳಲಾಗಿದೆ. ಪುರಾಣಗಳಲ್ಲಿ ಸಮುದ್ರ ಮಂಥನ ಕಥೆ ಇದೆಯಲ್ಲ, ಇದು ಶಿವ ಮತ್ತು ಚಂದ್ರನ ನಡುವಿನ ಆಳವಾದ ಸಂಪರ್ಕದ ಬಗ್ಗೆ ಹೇಳುತ್ತದೆ. ದೇವರು ಮತ್ತು ದೇವತೆಗಳು ಒಟ್ಟಾಗಿ ಸಮುದ್ರ ಮಂಥಿಸಿ ಅಮೃತವನ್ನು ತೆಗೆದರು. ಈ ಸಮಯದಲ್ಲಿ ಅಮೃತ ಮಾತ್ರವಲ್ಲದೆ ಕಾರ್ಕೋಟ ವಿಷಯವೂ ಕೂಡ ಹೊರಬಂದಿತ್ತು. ಇದು ವಿಶ್ವವನ್ನು ನಾಶ ಮಾಡುವಷ್ಟು ಶಕ್ತಿಯುತವಾಗಿತ್ತು. ಶಿವನು ಬ್ರಹ್ಮಾಂಡವನ್ನು ರಕ್ಷಿಸಬೇಕಾಗಿ ಈ ವಿಷಯವನ್ನು ತಾನೇ ಸ್ವತಃ ಸೇವಿಸುತ್ತಾನೆ. ಈ ಕಾರಣಕ್ಕೆ ಶಿವನು ನೀಲಕಂಠ ಎಂದು ಕರೆಯಲಾಗುತ್ತದೆ. ಶಿವನ ಗಂಟಲಿನಲ್ಲಿರುವ ವಿಷವು ಶಾಖವನ್ನು ತಂಪಾಗಿಸುವುದಕ್ಕಾಗಿ ದೇವರು ಮತ್ತು ದೇವತೆಗಳು ಚಂದ್ರನನ್ನು ಶಿವನ ತಲೆಯ ಮೇಲೆ ಇಟ್ಟರು. ಶಿವನ ತಲೆಯ ಮೇಲೆ ಚಂದ್ರನನ್ನು ಇಡುತ್ತಿದ್ದಂತೆಯೇ ಆತನ ದೇಹ ಸಂಪೂರ್ಣವಾಗಿ ತಂಪಾಯಿತು. ಇದರ ಬಳಿಕ ದಕ್ಷ ಪ್ರಜಾಪತಿಯು ಕೂಡ ಚಂದ್ರನಿಗೆ ಒಂದು ಶಾಪವನ್ನು ನೀಡುತ್ತಾನೆ. ಈ ಶಾಪದ ಪ್ರಭಾವದಿಂದ ಚಂದ್ರನು ತನ್ನ ಗಾತ್ರದಲ್ಲಿ ಕುಗ್ಗುತ್ತಾ ಹೋಗುತ್ತಾನೆ. ಈ ಶಾಪದ ಪ್ರಭಾವವನ್ನು ಕಡಿಮೆ ಮಾಡುವುದಕ್ಕಾಗಿ ಇವನು ಚಂದ್ರನಿಗೆ ತನ್ನ ತಲೆಯ ಮೇಲೆ ಜಾಗವನ್ನು ಕೊಡುತ್ತಾನೆ. ಶಿವನು ಚಂದ್ರನನ್ನು ತನ್ನ ಶಿರದ ಮೇಲೆ ಇಟ್ಟುಕೊಳ್ಳಲು ಮೂಲಕ ಮನಸ್ಸು ಮತ್ತು ಭಾವನೆಗಳ ನಿಯಂತ್ರಣವನ್ನು ಸೂಚಿಸುತ್ತಾನೆ.
ಚಂದ್ರನು ತಂಪು ಮತ್ತು ಸಮತೋಲನದ ಸಂಕೇತವಾಗಿದ್ದಾನೆ. ಹಾಗೆ ಚಂದ್ರ ಶಿವನ ತಲೆಯ ಮೇಲೆ ಇರುವುದರಿಂದ ಅವನು ಸೃಷ್ಟಿಯ ನಾಶ ಮತ್ತು ಮರುಸೃಷ್ಟಿಯ ಸಮತೋಲನ ಬಗ್ಗೆ ಪಾಠವನ್ನು ಕಲಿಸುತ್ತಾನೆ. ಚಂದ್ರನು ಸಮಯ ತನ್ನ ಅನಂತತೆಯನ್ನು ಕೂಡ ಸಂಕೇತಿಸುತ್ತಾನೆ. ಈ ಮೂಲಕ ಶಿವನು ಚಂದ್ರನ ಪ್ರಭಾವದಿಂದ ಸಮಯವನ್ನು ಅಥವಾ ಕಾಲವನ್ನು ಮೀರಿದವನು ಎನ್ನಲಾಗುತ್ತದೆ. ಶಿವನು ಚಂದ್ರನನ್ನು ಮನಸ್ಸು ಶಾಂತವಾಗಿ ಮತ್ತು ಸಮತೋಲನದಲ್ಲಿಡುವ ಸಂದೇಶವನ್ನು ನಮಗೆ ನೀಡುತ್ತಾನೆ.
ಇನ್ನೊಂದು ಪೌರಾಣಿಕ ಕಥೆಯ ಪ್ರಕಾರ ಚಂದ್ರದೇವನು ಪ್ರಜಾಪತಿಯ ಮಕ್ಕಳನ್ನು ಮದುವೆಯಾಗಿರುತ್ತಾನೆ.
ಚಂದ್ರದೇವನು 27 ಪತ್ನಿಯರಲ್ಲಿ ಅವನು ರೋಹಿಣಿಗೆ ಮಾತ್ರ ಹೆಚ್ಚಿನ ಪ್ರೀತಿಯನ್ನು ತೋರಿಸಿರುತ್ತಾನೆ. ಇನ್ನುಳಿದ ಚಂದ್ರನ ಹೆಂಡತಿಯರಿಗೆ ಯಾವುದೇ ಪ್ರೀತಿಯನ್ನು ತೋರಿಸಿರುವುದಿಲ್ಲ. ಇದೇ ಕಾರಣಕ್ಕೆ ಅವರೆಲ್ಲರೂ ಹೋಗಿ ಅವರ ತಂದೆಯಾದ ಪ್ರಜಾಪತಿಯವರಿಗೆ ಹೇಳುತ್ತಾರೆ. ಆಗ ಇದರಿಂದ ಕೋಪಗೊಂಡ ಪ್ರಜಾಪತಿ ದಕ್ಷನು ಚಂದ್ರ ಕ್ಷೀಣಿಸುವಂತೆ ಶಾಪವನ್ನು ನೀಡುತ್ತಾನೆ. ಚಂದ್ರನು ಈ ಶಾಪದ ಪ್ರಭಾವದಿಂದಾಗಿ ತನ್ನ ಪ್ರಭಾವವನ್ನು ಕಳೆದುಕೊಳ್ಳುತ್ತಿದ್ದಂತೆಯೇ ಭಯವಾಗಿ ಅವನು ಶಿವನ ಬಳಿ ಸಹಾಯವನ್ನು ಕೇಳಿಕೊಂಡು ಹೋಗುತ್ತಾನೆ. ಬಳಿಕ ಶಿವನ ಚಂದ್ರನಿಗೆ ತನ್ನ ಶಿರದ ಮೇಲೆ ಸ್ಥಾನವನ್ನು ನೀಡಿ ಕೃಷ್ಣ ಪಕ್ಷದಲ್ಲಿ ಕ್ಷೀಣಿಸುವಂತೆ ಮತ್ತು ಶುಕ್ಲ ಪಕ್ಷದಲ್ಲಿ ವೃದ್ಧಿಯಾಗುವಂತೆ ವರವನ್ನು ಕರುಣಿಸುತ್ತಾನೆ. ಈ ಕಾರಣಕ್ಕಾಗಿ ಶಿವನನ್ನು ಸೋಮನಾಥ ಎಂದು ಕೂಡ ಕರೆಯಲಾಗುತ್ತದೆ. ಹಾಗೆ ಆಧ್ಯಾತ್ಮಿಕತೆಯಲ್ಲಿ ಚಂದ್ರನು ಮನಸ್ಸಿನ ಆಧಿಪತ್ಯ ಎಂದು ಪರಿಗಣಿಸಲಾಗಿದೆ. ಮನಸ್ಸು ಯಾವಾಗಲೂ ಚಂಚಲ ಮತ್ತು ಅಸ್ಥಿರವಾದ ರೂಪದಲ್ಲಿ ಇರುತ್ತದೆ. ಮನಸ್ಸನ್ನು ನಿಯಂತ್ರಿಸುವುದು ತುಂಬಾ ಕಷ್ಟ. ಶಿವನು ಯಾವಾಗಲೂ ಶಾಂತ ಮತ್ತು ಸಮಯದಿಂದ ಇರುವನು. ಚಂದ್ರನನ್ನು ಶಿರದ ಮೇಲೆ ಇಟ್ಟುಕೊಳ್ಳುವ ಮೂಲಕ ಅವನು ತನ್ನ ಮನಸ್ಸು ಮತ್ತು ಭಾವನೆಗಳನ್ನು ಸಂಪೂರ್ಣವಾಗಿ ನಿಯಂತ್ರಿಸುತ್ತಿದ್ದಾನೆ ಎಂಬುದು ಸೂಚನೆಯಾಗಿದೆ. ಹಾಗೆ ಚಂದ್ರ ಮತ್ತು ಸೋಮರಸರ ಬಗ್ಗೆ. ಚಂದ್ರನನ್ನು ಅಮೃತ ಮತ್ತು ಸೋಮರಸಗಳ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇದು ಶಿವನೊಂದಿಗೆ ಸಹ ಸಂಬಂಧವನ್ನು ಹೊಂದಿದೆ, ಏಕೆಂದರೆ ಅವನು ವಿನಾಶದ ದೇವರಾಗಿದ್ದರೂ ಅವನು ಅಮೃತನಂತೆ ಶಿವನು ನಾಶ ಮಾಡುತ್ತಾನೆ, ಆದರೆ ಮರುಸೃಷ್ಟಿಸುತ್ತಾನೆ. ಚಂದ್ರನು ವಿನಾಶದ ನಂತರವೂ ಪೂರ್ವಜನ್ಮವನ್ನು ಪಡೆದುಕೊಳ್ಳುತ್ತಿರುತ್ತಾನೆ. ಜೀವನ ಚಕ್ರವು ಶಾಶ್ವತವಾಗಿ ಮುಂದುವರಿಯುತ್ತದೆ ಎನ್ನುವ ಪಾಠವನ್ನು ಇದು ನಮಗೆ ತಿಳಿದುಕೊಡುತ್ತದೆ. ಇದೇ ಥರದ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಿಮಗೆ ಯಾವ ಥರದ ವಿಡಿಯೋ ಬೇಕೆಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.